ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಒಮ್ಮೆಯಾದರೂ ವಿಧಿ ಎಂಬುದು ತನ್ನ ಕೆಲಸವನ್ನು ತೋರುತ್ತದೆ. ಹೌದು, ಆ ವ್ಯಕ್ತಿ ಕಡು ಬಡವನೇ ಆಗಿರಲಿ, ಶ್ರೀಮಂತನೇ ಆಗಿರಲಿ, ಎಲ್ಲವನ್ನು ಕೂಡ ಸರಿಸಮಾನವಾಗಿ ನೋಡುವ ಈ ವಿಧಿ ಸಂಕಷ್ಟಕ್ಕೆ ತಳ್ಳಿಬಿಡುತ್ತೆ. ಕೆಲವೊಮ್ಮೆ ಈ ವಿಧಿಯ ಆಟಕ್ಕೆ ಸಿಲುಕಿದರೆ ಅದರಿಂದ ಮೇಲೇಳಲು ಹರಸಾಹಸ ಪಡಬೇಕಾಗುತ್ತೆ. ಇನ್ನು ಕೆಲವರು ಕೆಟ್ಟ ದಾರಿಯನ್ನೇ ಹಿಡಿದು ಬಿಡ್ತಾರೆ. ಆದರೆ ಇಲ್ಲೊಬ್ಬರು ನಟಿ ಆ ವಿಧಿಯ ಆಟಕ್ಕೆ ಸಿಲುಕಿದ್ದು ಕೆಟ್ಟ ದಾರಿಯಲ್ಲಿ ನಡೆಯದೆ ಜೀವನದಲ್ಲಿ ಎದುರಾದ ಕಷ್ಟಗಳನ್ನು ಎದುರಿಸಿ ಕಷ್ಟಪಟ್ಟು ದುಡಿದು ಇದೀಗ ನೆಮ್ಮದಿಯ ಜೀವನ ನಡೆಸ್ತಾ ಇದ್ದಾರೆ. ಹೌದು, ಬಹಳಷ್ಟು ಕಲಾವಿದರು ಹಣಕಾಸಿನ ತೊಂದರೆಯಿಂದ ಬೀದಿಗೆ ಬೀಳುವುದು ಅಥವಾ ಇನ್ನೇನೋ ಕೆಲಸಗಳನ್ನು ಮಾಡುವುದು, ಕೆಲವರು ಬಾಳ ಬಂಡಿ ದುಡಲಾರದೆ ಪ್ರಾಣವನ್ನೇ ಕಳೆದುಕೊಳ್ತಾರೆ. ಆದರೆ ಈ ನಟಿ ಮಾತ್ರ ಹಾಗಲ್ಲ, ಸಾಲ ತೀರಿಸಲು ಬೇರೊಂದು ಉಪಕಸುಬನ್ನ ಮಾಡ್ತಾ ಇದ್ದಾರೆ. ಹೌದು, ಮೂಲತಃ ಕೇರಳದವರಾದ ಈ ನಟಿ ಮಲಯಾಳಂ ಕಿರುತೆರೆ ಹಾಗೂ ಬೆಳ್ಳಿತೆರೆ ಎರಡರಲ್ಲೂ ಸಕ್ರಿಯರಾಗಿದ್ದು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಕಂಡುಕೊಂಡಿದ್ದರು. ಮಲಯಾಳಂ ಸೂಪರ್ ಸ್ಟಾರ್ ಮಮ್ಮೂಟಿ ಅವರ ಜೊತೆಗೆ ಕೂಡ ನಟಿಸಿದ್ದ ಈ ನಟಿ ಮಲಯಾಳಂನಲ್ಲಿ ಬೇಡಿಕೆಯಲ್ಲಿದ್ದರು. ಹೌದು, ಈ ನಟಿಯ ಹೆಸರು ಕವಿತಾ ಲಕ್ಷ್ಮಿ. ಕಳೆದ 5 ವರ್ಷಗಳ ಹಿಂದೆ ಮಲಯಾಳಂನಲ್ಲಿ ಈ ನಟಿ ಭಾರೀ ಬೇಡಿಕೆಯಲ್ಲಿ ಇದ್ದು ಸಿನಿಮಾಗಳಲ್ಲಿ ಅವಕಾಶಗಳನ್ನು ಹೆಚ್ಚಿದ ಕಾರಣ ಧೈರ್ಯವಾಗಿ ತನ್ನ ಮಗನನ್ನು ವಿದ್ಯಾಭ್ಯಾಸಕ್ಕೆಂದು ಇಂಗ್ಲೆಂಡಿಗೆ ಕಳಿಸುತ್ತಾರೆ. ಆದರೆ ದಿನ ಉರುಳಿದಂತೆ ಅವಕಾಶಗಳು ಕಡಿಮೆ ಆಗ್ತಾ ಬಂದಿದ್ದು ಕೊನೆಗೆ ಅವಕಾಶಗಳೇ ಇಲ್ಲದಂತಾಗುತ್ತೆ. ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾದ ಇವರು ಇತ್ತ ಮಗನಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರತಿ ತಿಂಗಳು ಹಣವನ್ನು ಕಳಿಸಬೇಕಿತ್ತು. ಆದರೆ ಈಕೆಯ ಕೈಯಲ್ಲಿ ಬಿಡಿಗಾಸು ಕೂಡ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಪರಿಸ್ಥಿತಿಯಲ್ಲಿ ಕೆಲವು ಜನರು ಬೇರೆ ದಾರಿಯಲ್ಲಿ ಕೆಟ್ಟ ದಾರಿ ಹಿಡಿಯುವುದುಂಟು. ಆದರೆ ಈ ನಟಿ ಮಾಡಿರುವುದು ನಿಜಕ್ಕೂ ಎಲ್ಲರೂ ಮೆಚ್ಚುವಂಥದ್ದು. ಇನ್ನು ನಟಿ ಕವಿತಾ ಲಕ್ಷ್ಮಿ ಅವರ ವೈಯಕ್ತಿಕ ಜೀವನ ನೋಡೋದಾದರೆ ಆಕೆ ಸಿನಿಮಾದಲ್ಲಿ ಸಕ್ರಿಯರಾಗಿದ್ದ ಸಮಯದಲ್ಲೇ ತನ್ನ ಪತಿಯಿಂದ ದೂರ ಆಗ್ತಾರೆ. ಇನ್ನು ಇವರಿಗೆ ಓರ್ವ ಮಗಳು ಕೂಡ ಇದ್ದು ತನಗೆ ಒದಗಿದ ಆರ್ಥಿಕ ಸಂಕಷ್ಟದಿಂದ ಹೊರಬರಲು ಒಂದು ಆಲೋಚನೆಯನ್ನ ಮಾಡ್ತಾರೆ. ಜೀವನ ಸಂಕಷ್ಟದಲ್ಲಿದ್ದ ಕಾರಣ ದುಡಿಯೋಕೆ ಯಾವ ಕೆಲಸವಾದ್ರೇನು ಎಂದು ಯೋಚಿಸಿ ಹೈವೇಯ ಪಕ್ಕದಲ್ಲಿ ಒಂದು ಚಿಕ್ಕ ದೋಸೆ ಅಂಗಡಿಯನ್ನು ಆರಂಭಿಸಿ ಮಧ್ಯರಾತ್ರಿವರೆಗೂ ದೋಸೆಯನ್ನು ಮಾರಲು ಮುಂದಾಗ್ತಾರೆ. ಹೌದು, ಬೆಳಗಿನ ಸಮಯದಲ್ಲಿ 2 ಮಲಯಾಳಂ ಕಿರುತೆರೆ 2 ಧಾರಾವಾಹಿಗಳಲ್ಲಿ ನಟಿಸುವ ಈ ನಟಿ ರಾತ್ರಿ ವೇಳೆಯಲ್ಲಿ ತನ್ನ ಕೈಯಾರೆ ದೋಸೆಯನ್ನು ಮಾರುವ ಕ್ಯಾಂಟೀನ್ ತೆರೆಯುತ್ತಾರೆ. ಇವರ ಈ ಕೆಲಸಕ್ಕೆ ಮಗಳು ಸಹ ಅವರಿಗೆ ಸಹಾಯ ಮಾಡುತ್ತಿದ್ದು ಬಂದ ಹಣದಿಂದ ಪ್ರತಿ ತಿಂಗಳು ಮಗನ ವಿದ್ಯಾಭ್ಯಾಸಕ್ಕೆ ಕಳಿಸ್ತಿದ್ರು. ಈ ಕುರಿತು ಮಾಧ್ಯಮದ ಸಂದರ್ಶನದಲ್ಲಿ ಮಾತನಾಡಿರುವ ಕವಿತಾ ಲಕ್ಷ್ಮಿ ಅವರು, ಮನೆಯಲ್ಲಿ ಹೇಗೆ ತಮ್ಮ ಮಕ್ಕಳಿಗೆ ಅಡುಗೆಯನ್ನ ಮಾಡುತ್ತಿದ್ನೋ ಹಾಗೆಯೇ ನಮ್ಮ ಕ್ಯಾಂಟೀನ್ನಲ್ಲಿ ಕೂಡ ಅಡುಗೆಯನ್ನ ಮಾಡ್ತೇನೆ ಹಾಗೂ ಈ ಕೆಲಸ ನನಗೆ ತುಂಬಾ ಸಂತೋಷ ನೀಡಿದೆ ಎಂದು ಕವಿತಾ ಲಕ್ಷ್ಮಿ ಅವರು ಹೇಳಿದ್ದಾರೆ. ಈಗಾಗಲೇ 2 ವರ್ಷಗಳಿಂದ ಈ ಕೆಲಸವನ್ನು ಆರಂಭಿಸಿದ್ದು ಮಗನಿಗೆ ಹಣವನ್ನು ಸಹ ಕಳಿಸ್ತಿದ್ದಾರೆ. ಮಗನ ವಿದ್ಯಾಭ್ಯಾಸ ಕೊನೆಯ ಹಂತದಲ್ಲಿದ್ದು ತಾನೊಬ್ಬ ನಟಿ ಎಂಬುದನ್ನು ಪಕ್ಕಕ್ಕಿಟ್ಟು ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಮಗನನ್ನು ಓದಿಸುವ ಕವಿತಾ ಲಕ್ಷ್ಮಿ ಅವರ ಕೆಲಸಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸ್ನೇಹಿತರೆ, ಕವಿತಾ ಲಕ್ಷ್ಮಿ ಅವರ ಈ ಒಂದು ಕೆಲಸದ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.